ಆಕೆ ಭಕ್ತರ ಪಾಲಿನ ಆರಾಧ್ಯ ದೇವತೆ. ಕಷ್ಟ ಎಂದು ಬೇಡಿ ಬಂದ ಭಕ್ತರ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡೋ ಮಹಾತಾಯಿ. ಆಕೆಯ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆದಿದ್ದು, ಭಕ್ತರು ದೇವಿಯ ದರ್ಶನ ಪಡೆದು ಪುನೀತರಾದರು. ಹಾಗಿದ್ರೆ ಯಾರಾಕೆ, ಜಾತ್ರೆ ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಅದ್ದೂರಿಯಾಗಿ ನಡೆಯಿತು ಬನಶಂಕರಿ ಜಾತ್ರೆ. davanagere ರಾಜೇಶ್ವರಿ ಬಡಾವಣೆಯಲ್ಲಿರುವ ದೇವಸ್ಥಾನ. ದೇವಿಯ ದರ್ಶನ ಪಡೆದ ಅಪಾರ ಭಕ್ತಗಣ. ವಿಶೇಷ ಅಲಂಕಾರದಿಂದ ಕಂಗೊಳಿಸುತ್ತಿರುವ ಬನಶಂಕರಿ ದೇವಿ, ಹಾರತಿ ಹಿಡಿದು ನಿಂತಿರುವ ಮಹಿಳೆಯರು, ದೇವಿಯ ದರ್ಶನ ಪಡೆಯುತ್ತಿರುವ ಭಕ್ತಗಣ. ಈ ದೃಶ್ಯ ಕಂಡು ಬಂದಿದ್ದು davanagere ಯ ನಿಟುವಳ್ಳಿಯ ರಾಜೇಶ್ವರಿ ಬಡಾವಣೆಯಲ್ಲಿರುವ ಬನಶಂಕರಿ ದೇವಸ್ಥಾನದಲ್ಲಿ. ಹೌದು, ಜನವರಿ ಹನ್ನೊಂದರಿಂದ ಹದಿಮೂರರವರೆಗೆ ಬನಶಂಕರಿ ದೇವಿಯ ಹನ್ನೊಂದನೇ ವರ್ಷದ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ಶನಿವಾರ ನಂದಿ ಧ್ವಜಾರೋಹಣ ಹಾಗೂ ದೇವಿಗೆ ಕಂಕಣ ಧಾರಣೆ ಮೂಲಕ ಜಾತ್ರೆ ಆರಂಭವಾಗಿದ್ದು, ಭಾನುವಾರ ದೇವಿಗೆ ವಿಶೇಷ ಅಭಿಷೇಕಗಳನ್ನು ಮಾಡಲಾಯಿತಲ್ಲದೆ ಶಾಕಂಬರಿ ಅಲಂಕಾರದಲ್ಲಿ ದೇವಿ ಕಂಗೊಳಿಸಿದಳು. ಇನ್ನು ಸೋಮವಾರ ಬನದ ಹುಣ್ಣಿಮೆ ಪ್ರಯುಕ್ತ ಬೆಳಗ್ಗೆ ದೇವಿಗೆ ಪಂಚಾಮೃತ ಅಭಿಷೇಕ ಮಾಡಿ ಬಳಿಕ ಹೂವಿನಿಂದ ಹಾಗೂ ಬಂಗಾರದಿಂದ ದೇವಿಯನ್ನ ಅಲಂಕಾರ ಮಾಡಲಾಯಿತು. ಮಧ್ಯಾಹ್ನ ದೇವಿಗೆ ಮಂಗಳಾರತಿ ನಡೆಯಿತು. ಪ್ರತಿ ವರ್ಷದಂತೆ ಕಳಸ ಹೊತ್ತು ಹೋಗಲು ದೇವಿಯೇ ಕನ್ಯೆಯನ್ನ ಆರಿಸಿಕೊಂಡು ಬರುವುದು ವಿಶೇಷ. ಮೆರವಣಿಗೆಯಲ್ಲಿ ಅದೇ ಕನ್ಯೆ ಕಳಸ ಹೊರುತ್ತಾರೆ. ಬಳಿಕ ದೇವಿಯನ್ನ ಪ್ರತಿಷ್ಠಾಪನೆ ಮಾಡಿ ದೇವಿಗೆ ಶಾಂತಿಯ ರೂಪ ನೀಡಲಾಗುತ್ತದೆ. ಅಷ್ಟೇ ಅಲ್ಲದೆ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ದ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು.
ನಮ್ಮ ಪೂಜಾ ಕಾರ್ಯಕ್ರಮ ಶನಿವಾರದಿಂದ ಶುರುವಾಗಿದೆ. ಶನಿವಾರ ನಂದಿ ಧ್ವಜಾರೋಹಣ ಹಾಗೂ ದೇವಿಗೆ ಕಂಕಣ ಕಂಕಣಧಾರಣೆ, ಪುರೋಹಿತರಿಗೆ ಕಂಕಣಧಾರಣೆ, ಪ್ರತಿಯೊಂದು ನಂದಿ ಧ್ವಜ ಮೂಲಕ ಚಪ್ರ ಪೂಜೆ ಮೂಲಕ ಜಾತ್ರೆಯನ್ನು ಶುರು ಮಾಡಿದ್ದೇವೆ ನಾವು. ಆಮೇಲೆ ನಾವು ಇಂದು ಶನಿವಾರ ಶು ಭಾನುವಾರ ನಿನ್ನೆ ದಿವಸ ಅಮ್ಮನವರಿಗೆ ಶಾಕಾಂಬರಿ ಅಲಂಕಾರ, ಅಂದರೆ ತರಕಾರಿ ಅಲಂಕಾರದಲ್ಲಿ ಭಕ್ತರ ವಿವಿಧ ರೀತಿಯಲ್ಲಿ ತರಕಾರಿಗಳನ್ನು ತಂದು ಭಕ್ತರ ಸಮ್ಮುಖದಲ್ಲಿ ದೇವಿಗೆ ವಿಶೇಷವಾಗಿ ತರಕಾರಿ ಅಲಂಕಾರವನ್ನು ಏರ್ಪಡಿಸಲಾಗಿದ್ದೇವೆ. ಹಾಗೂ ಸಹ ಸಕಲ ಕಾಲಕ್ಕೆ ಭಕ್ತರುಗಳು ಬಂದು ಪ್ರಸಾದವನ್ನು ಸ್ವೀಕರಿಸಿ ತರಕಾರಿ ಅಲಂಕಾರ ನೆರವೇರಿಸಿಕೊಟ್ಟಿದ್ದಾರೆ. ಇಂದಿನಂತೆ ಇವತ್ತು ಜಾತ್ರಾ ವಿಶೇಷ ಪ್ರಯುಕ್ತ ಬೆಳಗಿನ ಜಾವ ಆರು ಗಂಟೆಗೆ ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ, ಪಂಚಾಮೃತ ಅಭಿಷೇಕದ ನಂತರ ಪಂಚಾಮೃತ ವಿತರಣೆ, ಅದರ ತದನಂತರ ಅಮ್ಮನವರಿಗೆ ವಿಶೇಷ ಒಡವೆ ಮತ್ತು ಬಂಗಾರದ ಅಲಂಕಾರ ಹಾಗೂ ವಿಶೇಷ ಹೂವಿನ ಅಲಂಕಾರ ಪ್ರತಿಯೊಂದು ಆದ ನಂತರ ಮಧ್ಯಾಹ್ನ ಸರಿಸುಮಾರು ಹನ್ನೊಂದು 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 ಗಂಟೆಗೆ ಅಮ್ಮನವರಿಗೆ ಮಹಾಮಂಗಳಾರತಿ ಪೂಜಾ ಕಾರ್ಯಕ್ರಮ ಇರುತ್ತೆ. ಅಮ್ಮನವರ ಕಳಸ ಪೂಜೆ, ಕಳಸ ಸ್ಥಾಪನೆ ಪ್ರತಿಯೊಂದು ಸಹ ಪ್ರತಿ ಸಹಸ್ರ ಮುಹೂರ್ತದಲ್ಲೇ ನಡೆಯತಕ್ಕದ್ದು. ಅದು ಇಂದು ಬಣ್ಣದ ಹುಣ್ಣಿಮೆ ಮಾತ್ರ ನಾವು ನೆರವೇರಿಸಿಕೊಂಡು ಬಂದಿದ್ದೇವೆ. ಇನ್ನು ಎಂದಿನಂತೆ ಪ್ರತಿ ವರ್ಷದಂತೆ ತಾಯಿ ನಿನ್ನೆ ದಿವಸ ಶಾಕಾಂಬರಿ ವ್ರತ ಆದ ನಂತರ ದೇವಿ ಕನ್ಯೆಯನ್ನು ಆರಿಸಿಕೊಂಡು ಬರಲು ಹೋಗಿ ಹೊರಡಿರ್ತಾಳೆ. ಇವತ್ತು ಕ ಮೆರವಣಿಗೆ ಹೋಗುವಾಗ ಕಳಸವನ್ನು ಹೊತ್ತು ಹೊತ್ತು ಹೋಗಲು ದೇವಿ ನಿನ್ನೆಯೇ ಕನ್ಯೆಯನ್ನು ಸ್ವತಃ ತಾನೇ ಸ್ವತಃ ಹೋಗಿ ಒಂದು ಮನೆಯಲ್ಲಿ ತನ್ನ ಕನ್ಯೆಯನ್ನು ಆರಿಸಿಕೊಂಡು ಕಳಸ ಹೊರಡು ಮೆರವಣಿಗೆಗೆ ಕರ್ಕ ಕರೆದುಕೊಂಡು ಬಂದಿದ್ದಾಳೆ. ಇವತ್ತು ಅದೇ ಮೆರವಣಿಗೆಯಲ್ಲಿ ಅದೇ ಕನ್ಯೆಯ ಮೂಲಕ ಕಳಸವನ್ನು ಸ್ಥಾಪನೆ ಮಾಡಿ ಕರೆದುಕೊಂಡಲಾಗಿದೆ.
ಅದಾದ ನಂತರ ಪ್ರಸಾದವಾಯಿತು, ಅನ್ನ ಪ್ರಸಾದ. ಸುಮಾರು ಇಲ್ಲಿವರೆಗೂ ಇಪ್ಪತ್ತು ಸಾವಿರ ಜನ ತನಕನೂ ಇವತ್ತು ನಾವು ಪ್ರಸಾದ ಊಟ ಮಾಡಿದ್ದಾರೆ. ಸಂತೋಷ ಆಗ್ತದೆ. ಪ್ರತಿ ವರ್ಷವೂ ಸಹಿತ ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಈ ವರ್ಷ ಹನ್ನೊಂದನೇ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ಸುಮಾರು ಇಪ್ಪತ್ತು ಸಾವಿರ ಜನ ಊಟ ಮಾಡಿರೋದು ನಮಗೆ ತುಂಬ ಹೆಮ್ಮೆ ಅಂತದೆ. ಅಂದರೆ ಈ ತಾಯಿಗೆ ಬಹಳಷ್ಟು ಜನ ಭಕ್ತರು ಅವಲಂಬಿತರಾಗ್ತಿದ್ದಾರೆ. ಏಕೆಂದರೆ ಯಾರೇ ಭಕ್ತರು ಬಂದರೂ ಸಹಿತ ಅವರ ಎಲ್ಲ ಇಷ್ಟಾರ್ಥಗಳು ಸಹಿತ ದೇವಿ ಹತ್ರ ಸಿದ್ಧಿ ಆಗ್ತಾ ಇದ್ದಾವೆ. ಅದಕ್ಕೋಸ್ಕರ ಇಷ್ಟು ಜನಗಳು ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಇದೇ ರೀತಿ ಮುಂದುವರಿತಾ ಇದೆ. ನಾವು ಮುಂದೆ ನಮಗೇನು ಇನ್ನೂ ಈಗ ನಾವು ಜನಗಳನ್ನ ನೋಡಿದರೆ ನಮಗಿದು ಜಾಗ ಆಗಲ್ಲ ಅನ್ನಿಸ್ತಾ ಇದೆ. ಸೊ ನಾವು ಸರ್ಕಾರದ ಮಟ್ಟದಲ್ಲಾಗಲಿ ಅಥವಾ ನಾವು ಮುಂದೆ ರಾಜಕೀಯವಾಗಲಿ ಸಹಿತ ನಮಗೆ ದೊಡ್ಡ ಜಾಗ ಬೇಕಾಗ್ತದೆ. ನೆಕ್ಸ್ಟ್ ಇದಕ್ಕೊಂದು ಸಮುದಾಯ ಭವನ ಬೇಕಾಗ್ತದೆ ಅಂತ ಒಂದು ನಮ್ಮೊಂದು ಆಸೆ ಇದೆ. ನಾವೆಲ್ಲದನ್ನು ಸಹಿತ ದೇವಿ ಮೇಲೆ ಹಾಕಿದ್ದೀವಿ. ಅದು ದೇವಿನ ಎಲ್ಲನ್ನು ನಡೆಸ್ಕೊಡ್ಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ.
ಮೂಲತಃ ಕ್ಷೇತ್ರಕ್ಕೆ ಹೋಗಕ್ಕೆ ಭಕ್ತರಿಗೆ ಭಾಳ ದೂರ ಆಗ್ತಾಯಿರೋದ್ರಿಂದ ತಾಯಿ ಇಲ್ಲಿ ಬಂದು ನೆಲೆಸಿ ದೇವಸ್ಥಾನ ಇಂಪ್ರೂವ್ ಮಾಡಿ ಎಲ್ಲ ಭಕ್ತರನ್ನು ಆಕೆ ಆಕೆ ದೇವಸ್ಥಾನಕ್ಕೆ ಯಾರು ಬರ್ತಾರೋ ಭಕ್ತರನ್ನ ಯಾವತ್ತೂ ಕಡೆಗಣಿಸಿಲ್ಲ. ಅವ್ರು ಹೆಂಗೆ ನಡ್ಕೊಂತಾರೆ ಹಂಗೆ ಆಕೆ ಅಷ್ಟೇ ಅಭಿವೃದ್ಧಿ ಮಾಡ್ಯಾಳೆ. ಆಮೇಲೆ ನಮ್ಮ ಕಮಿಟಿಯವರು ಅಷ್ಟೇ ಶ್ರಮ ಕೊಟ್ಟು ಶ್ರಮದಿಂದ ಕೆಲಸ ಮಾಡ್ತಾರೆ. ನಮ್ಮ ತಾಯಿ ಹೆಸರು ಹೇಳಿದರೆ ಯಾವ ಭಕ್ತರು ಇಲ್ಲ ಅಂದಂಗೆ ನಮಗೆ ದಾಸೋಹ ಪ್ರಸಾದಕ್ಕೆ ಎಲ್ಲದೂ ಆ ನಮಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಈ ದೇವಸ್ಥಾನ ಇನ್ನು ಅತಿ ಹೆಚ್ಚಿನ ದಾಸೋಹ ನಡೆದು ಅಭಿವೃದ್ಧಿ ಆಗಲಿ ಅಂತ ಹೇಳಿ ಈ ತಾಯಿ, ಇದೇ ತಾಯಿ ಬನಶಂಕರಿ ಗುಡಿ ಮುಂದೆ ನಾವು ತೇರು ಮಾಡಲೇಬೇಕಂತ ನಮಗೆ ಭಕ್ತರಿಗೆಲ್ಲ ಖುಷಿ. ಈ ತಾಯಿಗೆ ನಾನು ಒಂದು ದಿನವೂ ತಪ್ಪಲ್ಲ, ನಾನು ಭಕ್ತ, ನನ್ನ ಕುಲದೇವರು ಬನಶಂಕರಿ. ಆದರೆ ಈ ದೇವಿ ಈ ನೆಲದ ಒಳಗೆ ಇಲ್ಲಿ ನೆಲೆಸ್ಕೊಂಡಳಂದರೆ ಆಕೆ ಭವ್ಯವಾದ ಜನರಿಗೆ ಭವ್ಯವಾದ ಪವಾಡವನ್ನು ತೋರಿಸೇ ಬಿಟ್ಟಾಳೆ. ಯಾರು ಆಕೆಗೆ ಪ ಪವ ಈ ತಪ್ಪು ಮಾಡ್ತಾರೋ ಆಕೆಗೆ ಅವ್ರಿಗೆ ಅಂಥ ಶಿಕ್ಷೆನ ಕೊಟ್ಟಾಳೆ ಈ ಸ್ಥಾನದಾಗ. ಗೊತ್ತಿದ್ದರಿಗೆ ಗೊತ್ತದು. ಈ ಕ್ಷೇತ್ರ ಭಾಳ ಅಭಿವೃದ್ಧಿ ಆಗಲಂತ ಎಲ್ಲರೂ ಆಶ್ರಯಿಸಿ ನಮ್ಮ ಕೆಲಸ ಸಾವಿರ ಇದ್ರೂ ಆ ದೇವಿಗೆ ಶರಣಾಗ್ತೀವಿ ನಾವು.
ಬನಶಂಕರಿ ದೇವಿ ಭಕ್ತರ ಪಾಲಿನ ಆರಾಧ್ಯ ದೈವವಾಗಿದ್ದು ಭಕ್ತರ ಇಷ್ಟಾರ್ಥಗಳನ್ನು ಆಕೆ ಸಿದ್ಧಿ ಮಾಡುತ್ತಾಳೆ. ಇದರಿಂದಾಗಿ ಬನಶಂಕರಿ ದೇವಿ ಅಪಾರ ಭಕ್ತಿಯನ್ನು ಹೊಂದಿದ್ದಾಳೆ. ಅಷ್ಟೇ ಅಲ್ಲದೆ ಬಾದಾಮಿ ಬನಶಂಕರಿ ದೇವಿಗೆ ಹೋಗುವ ಭಕ್ತರು ಇಲ್ಲಿಗೆ ಬಂದು ದೇವಿಯ ದರ್ಶನ ಪಡೆಯುವುದು ವಿಶೇಷ.
ಸುಮಾರು ಹನ್ನೊಂದು ವರ್ಷದಿಂದ ಭಾರಿ ವಿಜೃಂಭಣೆಯಿಂದ ವಿಜೃಂಭಣೆಯಿಂದ ತಾಯಿ ಬನಶಂಕರಿ ಮತ್ತು ಗಾಯತ್ರಿ ಮತ್ತು ಲಕ್ಷ್ಮೀ ದೇವ್ರದ್ದು ಕಾರ್ಯಕ್ರಮ ಪ್ರತಿ ವರ್ಷವೂ ಜಾಸ್ತಿ ಆಗ್ತೈತೆ ಹೊರತು ಕಮ್ಮಿ ಅಂತೂ ಆಗ್ತಾಯಿಲ್ಲ. ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನಕ್ಕೆ ಅಮ್ಮ ಆಶೀರ್ವಾದದಿಂದ ಎಲ್ಲರಿಗೂ ಸಹ ಸಹಕರಿಸದಿಂದ ಎಲ್ಲರಿಗೂ ಪ್ರಸಾದ ಸಿಗ್ತೈತೆ. ಎಲ್ಲರಿಗೂ ಸುಮಾರು ಹನ್ನೊಂದು ಹನ್ನೆರಡು ಗಂಟೆಯಿಂದ ಊಟ ಸ್ಟಾರ್ಟ್ ಆಗುತ್ತೆ. ರಾತ್ರಿ ಹತ್ತು ಗಂಟೆವರೆಗೂ ಊಟ ನಡೀತಲೇ ಇರುತ್ತೆ. ಸುಮಾರು ದಾನಿಗಳು, ಈ ಭಾಗದ ದಾನಿಗಳು ಇಡೀ ನಮ್ಮ davanagere ಉತ್ತರ ವಿಧಾನಸಭಾ ಕ್ಷೇತ್ರದ ಮತ್ತು ಎಲ್ಲ ಕಡೆಯಿಂದಲೂ ಗ್ರಾಮಾಂತರ ಗ್ರಾಮಾಂತರ ಎಲ್ಲ ಕಡೆಯಿಂದಲೂ ಜನ ಸಹ ಬಂದು ಸಹಕಾರ ಕೊಡ್ತಿದ್ದಾರೆ. ಎಲ್ಲ ದಾನಿಗಳು ಸಹ ಭಾಳ ಜನ ದಾನಿಗಳಿದ್ದಾರೆ. ಎಲ್ಲ ದಾನಿಗಳು ಕೊಡೋದ್ರಿಂದ ಅಮ್ಮಂದು ಕಾರ್ಯಕ್ರಮಗಳು ಭಾಳ ಚೆನ್ನಾಗಿ ನಡ್ಕೊಂತ ಹೋಗ್ತೈತೆ. ಇವತ್ತಿಗೆ ಹನ್ನೊಂದು ವರ್ಷ ಆಯ್ತು. ಹನ್ನೊಂದು ವರ್ಷದಿಂದ ಈ ಕಾರ್ಯಕ್ರಮ ನಡೀತೈತೆ. ಯಾವುದೇ ತೊಂದರೆ ಆಗ್ತಾಯಿಲ್ಲ. ದಾನಿಗಳಿದ್ದಾರೆ, ಮಾಡೋಂಥ ಕಾರ್ಯಕರ್ತರಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾವು ಇಲ್ಲೇ ಲೋಕಲ್ davanagere. ನಾವು ಮೇನ್ಲಿ ದೇವಾಂಗದವರು, ದೇವಾಂಗ ಜಾತಿಗೆ ಸೇರಿದವರು. ನಮ್ಮ ಮೇನ್ ಮನೆ ದೇವರು ಬಂದ್ಬಿಟ್ಟು ಬನಶಂಕರಿ. ನಾವು ಯಾವಾಗಲೂ ವರ್ಷ ವರ್ಷ ಬಾದಾಮಿಗೆ ಹೋಗಿ ನಡ್ಕೊಂಬರ್ತಿದ್ವಿ. ಈಗ ಹತ್ತು ವರ್ಷದಿಂದ ಇಲ್ಲಿ ದೇವಸ್ಥಾನ ಆದಾಗಿಂದ ನಾವು ಇಲ್ಲೇ ನಡ್ಕೊಂಡು, ನಮ್ಮ ತಂದೆಯವರು ಕೂಡ ಇದಕ್ಕೆ ತುಂಬ ದಾನ ಧರ್ಮ ಎಲ್ಲ ಮಾಡಿಬಿಟ್ಟು ನಡ್ಸ್ಕೊಂಬಂದಿದ್ದಾರೆ. ಹಾಗೇನೆ ನಾವೂ ಕೂಡ ಅವರ ಇದರ ಆಶೀರ್ವಾದದಿಂದನೇ ನಾವೂ ಎಲ್ಲ ಇದನ್ನು ಮುಂದೆ ಮಾಡ್ಕೊಂಡು ಈ ಜಾತ್ರೆನ ನೆರವೇರಿಸ್ಕೊಂಡು ಹೋಗ್ತಾ ಇದ್ದೀವಿ.
ನಾವು ಇಲ್ಲಿ ಹನ್ನೊಂದು ವರ್ಷದಿಂದನೂ ಬರ್ತಾ ಇದ್ದೀವಿ. ನಾನು ಇಲ್ಲಿ ತ್ರೀ ಇಯರ್ಸಿಂದ ಬಂದಿದ್ದೀನಿ ಅಷ್ಟೇ. ಹನ್ನೊಂದು ವರ್ಷದಿಂದ ನಡೀತಾ ಇದೆಯಂತೆ, ಚೆನ್ನಾಗಿ ಆಗ್ತಿದೆ. ನನಗೂ ಪಾಸಿಟಿವ್ ಎನರ್ಜಿ ಇಲ್ಲಿ ಕಾಣಿಸಿದೆ. ನಾನು ನಡ್ಕೊಂಡಿದ್ದೀನಿ, ಉಪವಾಸ ಎಲ್ಲ ಮಾಡ್ತೀನಿ. ನಂಗೆ ಒಳ್ಳೇದಾಗಿದೆ. ನನ್ನ ಮಗ, ನನ್ನ ಮ ನಮ್ಮ ಮನೆಯವರು ಎಲ್ಲರಿಗೂ ಚೆನ್ನಾಗಾಗಿದೆ. ಈಗ ಹೋಗೋಕ್ಕಾಗಲ್ಲ, ಆದರೆ ನಾವು ಇಲ್ಲೇ ಬನಶಂಕರಮ್ಮನ ಡೈರೆಕ್ಟಾಗಿ ನೋಡ್ದಿರೋ ಅಷ್ಟು ಖುಷಿ ಆಗ್ತಿದೆ. ಚೆನ್ನಾಗಿದೆ, ಕಮಿಟಿಯವ್ರು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಚೆನ್ನಾಗಿದೆ. ಹನ್ನೊಂದು ವರ್ಷ ಆಯಿತು ದೇವಸ್ಥಾನ ಕಟ್ಟಿ, ವಿಜೃಂಭಣೆಯಿಂದ ಮಾಡ್ತಾರೆ ಎಲ್ಲ ಕಾರ್ಯಕ್ರಮನೂ. ತುಂಬ ಖುಷಿ ಆಗುತ್ತೆ ನೋಡಲಿಕ್ಕೆ, ಪಾರ್ಟಿಸಿಪೇಟ್ ಮಾಡಲಿಕ್ಕೂ ನಮಗೂ ತುಂಬ ಖುಷಿ ಆಗುತ್ತೆ.
ನಾನು ಸುಮಾರು ಇಲ್ಲೇ ಸ್ಥಳೀಯ. ಸುಮಾರು ಈಗ ಹನ್ನೊಂದನೇ ವರ್ಷ ಇದು ಯಾತ್ರಾ ಮಹೋತ್ಸವ. ಸಾಕಷ್ಟು ಹಂತ ಹಂತವಾಗಿ ಮೊದಲನೇ ವರ್ಷದಿಂದ ಇಲ್ಲಿವರೆಗೂ ಕೂಡ ಹಂತ ಹಂತವಾಗಿ ಹಂತ ಹಂತವಾಗಿ ಬಹಳ ಅಭಿವೃದ್ಧಿಯಾಗಿದೆ. ಆಮೇಲೆ ಕೂಡ ಇಲ್ಲಿ ಭಕ್ತರು ಬರ್ತಕ್ಕಂಥವ್ರಿಗೆ ಸಾಕಷ್ಟು ಜನಕ್ಕೆ ಒಳ್ಳೇದು ಕೂಡ ಆಗಿದೆ. ಹಾಗಾಗಿ ವಾಲಂಟ್ರಿಯಾಗಿ ಅವರೇ ಬಂದು ಎಲ್ಲ ಅವ್ರವ್ರ ಕಾರ್ಯನ, ಅವ್ರ ಕೆಲಸಗಳನ್ನ ಅವರೇ ಮಾಡ್ತಾರೆ. ಯಾರು ಕೂಡ ಇಲ್ಲಿ ಹೇಳುವಂಥ ಅವಶ್ಯಕತೆ ಇಲ್ಲ. ಅವರು ಕೂಡ ಬರ್ತಾರೆ, ಸಾಕಷ್ಟು ಜನ ಡಾಕ್ಟ್ರು ಕೂಡ ಬರ್ತಾರೆ, ಅವರೇ ಅವ್ರದ್ದಾದಂಥ ಕೆಲಸ ಹಿಡಿತಾರೆ, ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಅಭಿವೃದ್ಧಿಯಾಗಿದೆ. ನಮಗೂ ತುಂಬ ಸಮಾಧಾನ ಆಗಿದೆ ಇಲ್ಲಿ ಬಂದು. ನಾವು ಕೂಡ ಅಭಿವೃದ್ಧಿ ಆಗಿದ್ದೀವಿ ಹೇಳಬೇಕಂದ್ರೆ. ಹಾಗಾಗಿ ನಾವು ಈ ಆಡಳಿತ ಮಂಡಳಿಯವರಿಗೆ ನಾವು ಧನ್ಯವಾದ ಹೇಳ್ತೀವಿ. ಯಾಕೆ ಅಂತಂದರೆ ನಮಗೆ ಈ ಒಂದು ಕ್ಷೇತ್ರ ಕೊಟ್ಟಂಗಾಗಿದೆ ಅವ್ರಿಗೆಲ್ಲರಿಗೂ. ಹಾಗಾಗಿ ಅವ್ರಿಗೆಲ್ಲ ನಮ್ಮ ಕಡೆಯಿಂದ ಧನ್ಯವಾದ ಹೇಳ್ತಾ ಇದ್ದೀವಿ.
ಒಟ್ಟಿನಲ್ಲಿ ಮೂರು ದಿನಗಳ ಕಾಲ ನಡೆದ ಬನಶಂಕರಿ ದೇವಿ ಜಾತ್ರಾ ಮಹೋತ್ಸವಕ್ಕೆ ತೆರೆ ಬಿದ್ದಿದ್ದು, ಭಕ್ತರು ದೇವಿಯ ದರ್ಶನ ಪಡೆದು ಪುನೀತರಾಗಿದ್ದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.